Falling stars, but still I see you. Sweet escape, a lovely start, but letting go's the hardest part. Swimming in this deep, deep blue.
ತಮ್ಮ ಹೆಸರು ಸರ್?
ಶಿವಲಿಂಗ.
ಶಿವಲಿಂಗ ಅಂತಾರಾ? ಹ್ಞೂ ಹ್ಞೂ. ಎಷ್ಟು ಗಂಟೆಗೆ ಬರ್ತೀರಾ ಇದೆಲ್ಲ ಮಾಡಲಿಕ್ಕೆ?
ಹನ್ನೊಂದುವರೆಗೆ.
ಹಾಂ, ಹನ್ನೊಂದುವರೆ.
ಹನ್ನೊಂದುವರೆ.
ಓಕೆ, ಎಲ್ಲ ಕ್ಲೀನ್ ಮಾಡ್ತೀರಾ?
ಹಾಂ,
ಕ್ಲೀನ್ ಮಾಡಿ ಎಲ್ಲ ವ್ಯವಸ್ಥಿತವಾಗಿ ಮಾಡ್ಕೊತಿದ್ದೀರಾ?
ಲಯನ್ಸ್ ಕ್ಲಬ್ಬವ್ರಿಗೆ ಎಕ್ಸ್ಪ್ಲನೇಷನ್ ಮಾಡ್ತಾಯಿದ್ದೀನಿ ಸರ್.
ಹಾಂ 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 ಹಾಂ.
ಇದಕ್ಕೋಸ್ಕರ ಮಾಡ್ತಾಯಿಲ್ಲ, ಸಹಾಯ ಸಹಾಯ ಮಾಡ್ತಾಯಿದ್ದೀನಿ.
ಓ, ವ್ಯವಸಾಯನೂ ಮಾಡ್ತಾಯಿದ್ದೀರಾ? ಓ ಓ, ಇದಕ್ಕೆ ಸಹಾಯ ಮಾಡ್ತಾಯಿದ್ದೀರಾ?
ಸಹಾಯ ಸಹಾಯ ಮಾಮೂಲಿ ಲಯನ್ಸ್ ಕ್ಲಬ್ಬವ್ರಿಗೆ ಸಹಾಯ ಮಾಡ್ತಾಯಿದ್ದೀನಿ.
ಸಹಾಯ ಮಾಡ್ತಾಯಿದ್ದೀರಾ? ಹಾಂ ಹಾಂ ಹಾಂ, ವೆರಿ ಗುಡ್. ಎಷ್ಟು ದಿವಸದಿಂದ ಮಾಡ್ತಾಯಿದ್ದೀರಾ? ಎಷ್ಟು ವರ್ಷದಿಂದ ಮಾತಾಡ್ತಿ ಮಾಡ್ತಿದ್ದೀರಾ?
ಒಂದು ಐದು ತಿಂಗಳು ಐದು ತಿಂಗಳು ತನಕ ಮಾಡ್ತಾಯಿದ್ದೀನಿ.
ಐದು ತಿಂಗಳಿಂದ ಮಾಡ್ತಾಯಿದ್ದೀರಾ? ಓಕೆ ಓಕೆ. ಹಾಂ ಹಾಂ. ಸೊ ಎಷ್ಟು ಗಂಟೆ ನೀವು ಬಂದು ಇದೆಲ್ಲ ಕ್ಲೀನ್ ಮಾಡ್ಕೊತೀರಾ?
ಈಗ ಹನ್ನೊಂದುವರೆ ಬರ್ತೀನಿ, ಮಾಮೂಲಿ ಒಂದೂವರೆ ಹಂಗೆ ಹೊರ್ಟೋಗ್ತೀನಿ.
ಹಾಂ ಹಾಂ ಹಾಂ. ಒಂದೂವರೆ ಒಂದೂವರೆ ಎಲ್ಲ ಕಾರ್ಯಕ್ರಮ ಮುಗ್ದೋಗ್ಬಿಡುತ್ತಾ?
ಹಾಂ,
ಹಾಂ, ಓಕೆ. ಎಷ್ಟು ಜನ ಊಟ ಮಾಡ್ಬೋದು ದಿನ?
ಐವತ್ತರಿಂದ ಅರವತ್ತು ಸರ್, ಐವತ್ತು ಐವತ್ತು ಅರವತ್ತು ಆಯ್ತು
ಓ, ದಿನ ಐವತ್ತರಿಂದ ಅರವತ್ತು ಜನ. ಹ್ಞೂ. ಸೊ ಬಂದವರೇ ಬರ್ತಾರಾ ಅಥವಾ ಬೇರೆ ಬೇರೆಯವರೆಲ್ಲ ಬರ್ತಿರ್ತಾರಾ?
ಸರ್. ಅದು ಹಿಂಗೆ ಅಂತ ಹೇಳೋಕ್ಕಾಗಲ್ಲಪ್ಪ. ಈಗ ಯಾರು ಫಂಕ್ಷನ್ ಇತ್ತು, ಯಾರು ಬರ್ತಡೇ ಇತ್ತು, ಪಾರ್ಟಿ ಇವ್ರು ಅದಕ್ಕೆ ಹೇಳ್ಬಿಟ್ಟು
ಯಾರಿಗೆ ಹೊಟ್ಟೆ ಹಸ್ತು ಇದೆ? ಹಾಂ ಹಾಂ ಹಾಂ. ಹ್ಞೂ, ಬರೋದಿಲ್ಲ, ಬೇರೆ ಬೇರೆಯವರೆಲ್ಲ ಬರ್ತಾರೆ.
ಬರ್ತಾರೆ.
ಯಾರಿಗೆ ಹೊಟ್ಟೆ ಹಸು ಇದೆ ಅವ್ರು ಬಂದು ಇಲ್ಲಿ ಊಟ ಮಾಡ್ತಾರೆ.
ಹಸಿವು ಇದೆ ಬಂದು ತಗೋ. ಯಾರು ಹಸಿವಿದೆ ಬಂದು ತಗೋ.
ಹಾಂ ಹಾಂ ಹಾಂ.
ನಾನು ಪೇಷಂಟ್ ಆಗಿರ್ಬೋದು, ಇಲ್ಲ ಚೆನ್ನಾಗಿರ್ಬೋದು, ಹಸಿವು ಅಂತ ಬಂದು ತಗೋ.
ಓಕೆ ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ. ಹ್ಞೂ ಹ್ಞೂ. ತುಂಬ thanks. ಹ್ಞೂ. ನಮಸ್ಕಾರ ವಿಜಯ್ ಅವರೇ.
ನಮಸ್ಕಾರ ಗುರುಗಳೇ.
ಸೊ ಇಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳ್ಬೋದಾ?
ಹೌದು, ಒಂದು ಒಳ್ಳೆ ಉತ್ತಮ ಕಾರ್ಯ ಅನ್ನಿಸ್ತದೆ.
ಹ್ಞೂ ಹ್ಞೂ
ಯಾಕೆಂದರೆ ಹಸಿವು ಅಂತ ಬಂದವ್ರಿಗೆ ಒಂದು ಐವತ್ತರಿಂದ ಅರವತ್ತು ಸೀಟು, ಮತ್ತು ಹಾಸ್ಪಿಟ್ಲಿಗೆ ಗರ್ಭಿಣಿಯವ್ರಿಗೆ ಇಂಜೆಕ್ಷನ್ ಬರೋರ್ಗೆ ಅಂತ ಪೇಷಂಟ್ಗಳಿಗೆ ಒಂದು ಗ್ರೂಪ್ ಮಾಡ್ಕೊಂಡು, ಲಯನ್ಸ್ ಸಂಸ್ಥೆ ಅಂತ ಒಂದು ಗ್ರೂಪ್ ಮಾಡಿಕೊಂಡು ಆ ಆ ಗ್ರೂಪ್ ಮುಖಾಂತರ ಯಾರು ದಾನಿಗಳಿರ್ತಾರೆ, ಬರ್ತಡೇ ಆಚರಿಸ್ಕೊಳ್ಳೋರು, ತಂದೆ ತಾಯಿ ಅವರ ನೆನಪುಗೋಸ್ಕರ ಕೊಡೋರು, ಒಂದೇನೋ ಒಂದು ಮಹಾನ್ ಕಾರ್ಯ, ಅದು ಒಂದು ನಾಲ್ಕು ಜನಕ್ಕೆ ಅನ್ನ ಹಾಕ್ತೀವಿ ಅನ್ನೋ ಕಾರ್ಯಕ್ಕೋಸ್ಕರ ಆ ಸಾರ್ವಜನಿಕರು ಇವ್ರಿಗೆ ಕೈ ಜೋಡಿಸಿ ಒಂದು ದಿನಕ್ಕೆ ಊಟಕ್ಕೆ ಸಪೋರ್ಟ್ ಮಾಡಿಕೊಂಡು ಈ ಲಯನ್ಸ್ ಸಂಸ್ಥೆಯವರು ಅದಕ್ಕೂ ನೇರವಾಗಿ ಒಂದು ಜನಗಳಿಗೆ ಸಪೋರ್ಟ್ ಮಾಡಿಕೊಡ್ತಾ ಇದ್ದಾರೆ ಸರ್.
ಹ್ಞೂ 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 ಹ್ಞೂ. ಇದು ಅಲ್ಗೂರಲ್ಲಿ ಮಾತ್ರ ಇದೆಯಾ ಅಥವಾ ಎಲ್ಲ ತಾಲೂಕು ಮಾಡ್ತಾ ಇರೋದು?
ಅಲ್ಲೂರಲ್ಲಿ ಒಂತವೇ ಮಾತ್ರ ಇರೋದು, ಬರೀ ಫಸ್ಟು ಗುರುವಾರ ಮಾತ್ರ ಇತ್ತು.
ಹ್ಞೂ. ಓಕೆ.
ಇದ ಈ ಒಂದು ಗುರುವಾರ ನೋಡ್ಬಿಟ್ಟು ಏನು ಮಾಡೋದು, ಸಾರ್ವಜನಿಕರಿಗೂ ನಾವೊಂದು ದಿನ ಹಾಕೊಳ್ಳೋಣ ನಮ್ಮ ತಂದೆ ತಾಯಿ ಹೆಸರಲ್ಲಿ, ನಮ್ಮ ಮಕ್ಳು ಬರ್ತಡೇಲಿ ಅಲ್ಲೋಗಿ ಸುಮ್ಮನೆ ಬರ್ತಡೇ ದೇವಸ್ಥಾನ ಹೋಗಿ ಸುತ್ಕೊಂಡು ಅಲ್ಲೋಗಿ ಇಲ್ಲೋಗಿ ಖರ್ಚು ಮಾಡ್ಕೊಬರೋ ಇದಕ್ಕೆ ನಾಲ್ಕು ಜನಕ್ಕೆ ಅನ್ನ ಹಾಕಿದ್ರೆ ಅದೇ ಒಂದು ಭಗವಂತನಿಗೆ ಏನೋ ಒಂದು ಜನಗಳು ಒಳ್ಳೇದಾಯ್ತದೆ ಅನ್ನೋ ಒಂದು ಮನೋಭಾವದಲ್ಲಿ ಸಾರ್ವಜನಿಕರಿಗೆ ತುಂಬ ಒಂದು ಅನುಕೂಲ ಮಾಡಿಕೊಡ್ತಿದ್ದಾರೆ.
ಹ್ಞೂ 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 ಹ್ಞೂ. ಈಗ ನಿಮ್ಮಂಥ ಯೂತ್ರು ಎಲ್ಲ ಕಡೆನೂ ಇದ್ದಾರೆ, ಎಲ್ಲ ತಾಲೂಕಲ್ಲಿದೆ.
ಮಾಡಿದ್ರೆ ಮಾಡಿದ್ರೆ ಇನ್ನೂ ಅನುಕೂಲ ಆಗುತ್ತೆ.
ಸೊ ಅವ್ರಿಗೆ ನಿಮ್ಮ ಮಾತೇನು, ನಿಮ್ಮ ಕಿವಿ ಮಾತೇನು ಹೇಳ್ತೀರಾ?
ಮಾತು ಏನಿಲ್ಲ ನೋಡಿ, ಬೇರೆಗೆಲ್ಲ ಅಲ್ಲಿ ಇಲ್ಲಿ ತಗೊಂಡೋಗಿ ಎಲ್ಲ ಬೇರೆ ಕಡೆ ಹೋಗಿ ತಗೊಂಡೋಗಿ ಸುರಿಸ್ಕೊ ಸುರಿಸಿ ಹಾಳು ಮಾಡೋದಕ್ಕೆ ಒಂದು ನಾಲ್ಕು ಜನಕ್ಕೆ ಅನ್ನ ಹಾಕಿದ್ರೆ ಒಂದು ಹಸಿವು ಮುಕ್ತ ಒಂದು ಕರ್ನಾಟಕನ ಮಾಡ್ಬೋದು.
ಎಲ್ಲ ಹೋಬ್ಳಿಗಳಲ್ಲಿ ಈ ಥರ. ಹ್ಞೂ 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 ಹ್ಞೂ
ಇದು ಬರೀ ಅಲ್ಗೂರು ಹೋಬಳಿಲೇ ಅಲ್ಲ, ಬೇರೆ ಕಡೆನೂ ಆದರೆ ಇನ್ನೂ ಸಾರ್ವಜನಿಕರಿಗೆ ಒಳ್ಳೇದಾಗುತ್ತೆ ಗುರುಗಳೇ.
ಓಕೆ, ತುಂಬ ಸಂತೋಷ.
ಓಕೆ, ಆಯ್ತು, okay.
ನಮಸ್ಕಾರ. Thank you sir, thank you.
ಎದ್ದ ತಕ್ಷಣ ಮನೇಲಿ ಕೆಲಸ ಮುಗಿಸಿ ನಾವು ಇಲ್ಲಿ ಬರೋದು ಟೈಮ್ನೇ ನೋಡ್ತಿರ್ತೀವಿ.
ಹ್ಞೂ
ಕಣಪ್ಪ ಹನ್ನೆರಡು ಗಂಟೆ ಆಯಿತು, ಹಾಂ ಹೋಗಿ ಊಟ ಕೊಡೋಣ ಊಟ ಕೊಡೋಣ, ಆ ಥರ ಒಂದು ಏನೋ ಒಂಥರ ಒಂದು ಒಂಥರ ಖುಷಿ.
ಹಾಂ ಹಾಂ ಎಷ್ಟು ಎಷ್ಟು ಗಂಟೆಗೆ? ಹ್ಞೂ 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 ಒಳ್ಳೆಯ ಒಂದು.
ಹಾಂ ಸರಿ ಸರಿ ಓಕೆ. ಇವ್ರನ್ನ ಒಳ್ಳೆ worker sir, good worker. ಇಲ್ಲಿ ಊಟನೂ ಮಾಡ್ತಾನೆ, ಕೆಲಸನೂ ಮಾಡ್ತಾನೆ, ನೀರು ತಂದಿಡ್ತಾನೆ, ಕ್ಲೀನ್ ಮಾಡ್ತಾನೆ, ಒಂಥರ ಸೋಷಿಯಲ್ ಸರ್ವಿಸ್ ಚೆನ್ನಾಗಿ.
Okay okay. ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹಾಂ.
ಹ್ಯಾಂಡಿಕ್ಯಾಪ್ ಸರ್.
ಓ, ಹ್ಯಾಂಡಿಕ್ಯಾಪ್ಟಾ?
ನಾನು ಬೆಂಗಳೂರಿದ್ದೆ, ಕೆಲಸ ಸ್ಟ್ರೋಕ್ ಹೊಡೆದಿದೆ.
ಹಾಂ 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 ಹಾಂ.
ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿ ನಮ್ಮ ಕರ್ಮ ಕಲ್ಕೊಂಬಂತ ಮಾಡ್ತೇವೆ ಸರ್.
ಓ, ಭಾಳ ಖುಷಿ ಆಯಿತು, ಸಂತೋಷ, ತುಂಬಾ ಸಂತೋಷ. ಹಾಂ, ಓಕೆ. ಹಿಂಗಾನ ಒಂದು ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀರಲ್ಲ.
ಹೌದು ಹೌದು, ಅದೇ ಒಬ್ಬೊಬ್ಬರು ಒಬ್ಬೊಬ್ಬರು ಲಿಂಕು.
ಓಕೆ.
ಈಗ ಇಲ್ಲೇ ಇಲ್ಲೇ ಊಟ ಮಾಡಿದವರು ಇಬ್ಬರು ಊಟ ಕೊಡ್ಸಿದ್ದಾರೆ.
ಹ್ಞೂ ಹಾಂ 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 ಹಾಂ.
ನಮ್ಮದು ಒಂದು ದಿವಸ ಇಲ್ಲಿ.
ಓ, ಇರಲಿ ಅಂತ. ಹ್ಞೂ ಹ್ಞೂ ಹ್ಞೂ.
ಹಾಂ.
ಬಾಬು ಅವರೇ, ಸೊ ನಿಮ್ಮ ಪರಿಚಯ ಆಗಿದ್ದು ತುಂಬ ಒಳ್ಳೆಯದಾಯಿತು.
ಹೇಳಿ ಸರ್. ಹೇಳಿ.
ಸೊ ಇಲ್ಲೊಂದು ವಿಶೇಷ ಕಾರ್ಯಕ್ರಮಗಳು ನಡೀತಾ ಇದೆ, ಹಸಿವು ನಿರಾ ನಿವಾರಣಾ ಕಾರ್ಯಕ್ರಮ ಅಂತ.
ಹೌದು
ಅದ್ರ ಬಗ್ಗೆ ತಮ್ಗೆ ಎಷ್ಟು ಗೊತ್ತಿದೆ?
ಸರ್, ಇದು ಲಯನ್ಸ್ ಸಂಸ್ಥೆಯವರು ಒಂದು ನಾಲ್ಕೈದು ವರ್ಷದಿಂದ ಊಟ ಬಡಿಸ್ತಾ ಇದ್ದಾರೆ.
ಯಾ ಓಕೆ ಓಕೆ.
ಗುರುವಾರ, ಪ್ರತಿ ಗುರುವಾರ ಊಟ ಕೊಡ್ತಾಯಿದ್ರು.
ಹಾಂ ಹಾಂ ಹಾಂ.
ಹಸಿವು ಮುಕ್ತ ಕಾರ್ಯಕ್ರಮ ಅನ್ನೋದೇ, ಮತ್ತು ಈಗ ಜನಗಳು ಯಾರು ಬರ್ತಾರೆ, ಬಡವ್ರು ಬಗ್ಗರು ಊಟ ಮಾಡಲಿ ಅನ್ನೋ ಉದ್ದೇಶಪೂರ್ವಕವಾಗಿ ಆಸ್ಪತ್ರೆಗೆ ಬರುವಂಥ ಪೇಷಂಟ್ಗಳಿಗೆಲ್ಲ ಕೊಡ್ತಾಯಿದ್ರು.
ಹ್ಞೂ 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 ಹ್ಞೂ
ಈಗ ಏನಾಗ್ತಾ ಇದೆ ಅಂತಂದರೆ, ನಮ್ಮ ಡಿ ಆರ್ ಮಾಸ್ಟ್ರು ಇವರೆಲ್ಲ ಬಂದಮೇಲೆ ಪ್ರತಿದಿನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ. ಓ, ವೆರಿ ಗುಡ್.
ಐವತ್ತರಿಂದ ಅರವತ್ತು ಜನಕ್ಕೆ ಊಟದ ಕಾರ್ಯಕ್ರಮ ಪ್ರತಿದಿನ ಕೊಡ್ತಾರೆ, ಪ್ರತಿದಿನ ಕೊಡ್ತಾರೆ.
ಹಾಂ, ಪ್ರತಿದಿನ ಕೊಡ್ತಾರೆ. ಓಕೆ ಓಕೆ. ಇದಕ್ಕೆ ದಾನ ಮಾಡೋರು ಯಾರು ಇದ್ದಾರೆ ಸರ್?
ಈ ದಾನಿಗಳು ಈಗ ಬರ್ತಡೇ ಮಾಡೋರು, ತಂದೆ ತಾಯಿ ಹೆಸ್ರಲ್ಲಿ ಊಟ ಮಾಡಿಸೋರು, ಈಗ ಅವ್ರ ಹುಟ್ಟುಹಬ್ಬಕ್ಕೆ ಕೊಡೋರು, ಮತ್ತು ಅವ್ರ ತಂದೆ ತಾಯಿ ಹೆಸ್ರಲ್ಲಿ ತೀರೋಗಿದ್ದಾರೆ, ಅವರ ಹೆಸರುಗಳಲ್ಲಿ ಒಂದು ಧರ್ಮ ಬರಲಿ ಅನ್ನೋ ಉದ್ದೇಶಪೂರ್ವಕವಾಗಿ ಸಾರ್ವಜನಿಕರು ಬಂದು ಊಟ ಮಾಡಲಿ ಅನ್ನೋ ಉದ್ದೇಶಪೂರ್ವಕವಾಗಿ ಕೊಡ್ತಾರೆ.
ಮಾಡ್ತಾರೆ. ಹಾಂ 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 ಹಾಂ. ಓಕೆ ಓಕೆ. ಹ್ಞೂ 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 ಹ್ಞೂ. ಸೊ ನಿಮ್ಮ ನಿಮ್ಮ ಪ್ರಕಾರ ಇದು ತುಂಬ ಒಳ್ಳೆಯ ಕಾರ್ಯಕ್ರಮ.
ಹಾಂ, ಇದು ತುಂಬ ಒಳ್ಳೆ ಕಾರ್ಯಕ್ರಮ, ಚೆನ್ನಾಗಿ ನಡೀತಾ ಐತೆ.
ಹಾಂ ಹಾಂ.
ಪ್ರತಿದಿನ ಬಂದು ಊಟ ಮಾಡ್ತಾರೆ ಜನ.
ಓಕೆ ಓಕೆ, ತುಂಬ ಸಂತೋಷ ಸರ್. ಇದು ಮುಂದುವರಿಲಿ.
ಹ್ಞೂ.
ಇದು ಇಡೀ ನನ್ನ ಆಸೆ ಏನಪ್ಪ ಅಂತಂದರೆ, ಇಡೀ ಇಡೀ ಏನು ಮಂಡ್ಯ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಆಸೆ ಎಲ್ಲರಿಗೂ ಇದೆ, ಬಟ್ ಮುಂದೆ ಬರ್ತಿಲ್ಲ.
ಆದರೆ ಆದರೆ ಒಳ್ಳೇದು ಸ್ ಆದರೆ ಒಳ್ಳೇದು, ನಾಲ್ಕು ಜನ ಊಟ ಮಾಡ್ತಾರೆ.
ಸೊ ನಿಮ್ಮ ಈಗ ಈಗಿನ ಯೂತ್ ಯೂತ್ಗೆ ಏನು ಮೆಸೇಜ್ ಕೊಡ್ತೀರಾ?
ಎಲ್ಲ ಸಹಕರಿಸಿ ಎಲ್ಲ ಯೂತು, ವಯಸ್ಸಾದವರು ಇಲ್ಲಿ ಅಲ್ಲಿ ಹೋಗಿ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಇಲ್ಲಿ ದಾನ ಮಾಡೋ ಬದಲು ನಮ್ಮ ಸ್ವಂತ ದುಡ್ಡಲ್ಲಿ ನಾವು ನಮ್ಮ ಕೈಯಾರ ಬಡಿಸೋದ್ರಿಂದ ನಾಲ್ಕು ಜನಕ್ಕೆ ಊಟಕ್ಕೆ ತೃಪ್ತಿ ಸಿಕ್ಕುತ್ತೆ, ಆತ್ಮತೃಪ್ತಿ ಸಿಕ್ಕುತ್ತೆ.
ಹ್ಞೂ ಹ್ಞೂ. ಕರೆಕ್ಟ್. ಆತ್ಮತೃಪ್ತಿ ಸಿಗುತ್ತೆ, ಸಂತೋಷ ಆಗುತ್ತೆ.
ಈಗ ಅಲ್ಲಿಗೆ ಹೋಗ್ಬಿಟ್ಟು ದೇವಸ್ಥಾನದ ಹುಂಡಿಗೆ ಐದು ಲಕ್ಷ ಹಾಕ್ತಿ, ಐದು ಸಾವಿರ ಹಾಕ್ತಿ, ಐನೂರು ಹಾಕ್ತಿ ಅನ್ನೋ ಬದಲು ಇಲ್ಲಿ ಕಣ್ಣೆದುರುಗಡೆ ಒಂದು ಎರಡು ಸಾವಿರ, ಒಂದೂವರೆ ಸಾವಿರ ಕೊಟ್ಟರೆ ಒಂದು ಐವತ್ತು ಜನಕ್ಕೆ ಊಟ ಕೊಡ್ತಾರೆ, ಚೆನ್ನಾಗಿರುತ್ತೆ ಕಾರ್ಯಕ್ರಮ.
ಕರೆಕ್ಟ್. ಹಾಂ. ಓಕೆ ಓಕೆ, ತುಂಬ ಸಂತೋಷ.
ಹ್ಞೂ, ನಮಸ್ತೆ ಸರ್.
ನಮಸ್ಕಾರ.
ಸರ್ ನಮಸ್ಕಾರ. ಸೊ ನಾನು ಇವತ್ತು ಈ ಕಾರ್ಯಕ್ರಮ ನೋಡಿ ಭಾಳ ಖುಷಿ ಆಯಿತು. ನಾನು ಅಲ್ಗೂರು ಅಲ್ಗೂರಲ್ಲೇ ವಾಸ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗಳ ಕಾರ್ಯಕ್ರಮ ಇದು ಬರ್ತ್ಡೇ ಇರೋದ್ರಿಂದ ಈ ಬರ್ತ್ಡೇ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಗಬೇಕು. ಹಾಗಾಗಿ ಸೊ ಅದು ಆ ಕಾರ್ಯಕ್ರಮದ ಒಂದು ಉದ್ದೇಶ ಏನಿದೆ, ಹಸಿವು ನಿವಾರಣಾ ಕಾರ್ಯಕ್ರಮ ಇದೆಯಲ್ಲ, ಅದಕ್ಕೆ ನನ್ನ ಮಗಳ ಹತ್ರ ಡಿಸ್ಕಸ್ ಮಾಡಿದಾಗ ಅವಳು ತುಂಬ ಖುಷಿಯಿಂದ ಒಪ್ಕೊಂಡ್ಳು. ಅವಳು ಕೂಡಿಟ್ಟಿದ್ದ ದುಡ್ಡನ್ನ ಇವತ್ತು ಈ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದಾಳೆ. ಸೊ ಅದು ನನಗೆ ಗ್ರೇಟ್. ಸೊ ಹಾಗಾಗಿ ಎಲ್ಲ ಮಕ್ಕಳಲ್ಲೂ ಈ ಒಂದು ಬ ಮನೋಭಾವನೆ ಬರಬೇಕು. ಹಾಗಾಗಿ ಈ ಒಂದು ಕಾರ್ಯಕ್ರಮ ನೀವೇನು ಮಾ ಲಯನ್ಸ್ ಕ್ಲಬ್ಬಿಂದ ಆಯೋಜಿಸಿದ್ದೀರಲ್ಲ, ಅದು ಅದ್ಭುತವಾದಂಥ ಕಾರ್ಯಕ್ರಮ. ಸೊ ಈ ಎಲ್ಲ ಕಾ ಈ ಕಾರ್ಯಕ್ರಮಗಳು ಪ್ರತಿ ಹೋಬ್ಳಿ ಲೆವೆಲಲ್ಲಿ ಮಾಡಿದಾಗ ಸೊ ಅಟ್ಲೀಸ್ಟ್ ನಮ್ಮ ಹಸು ಯಾರು ಅಂದ್ಕೊಂಡು ಹೋಗ್ತಾರಲ್ಲ ಅಂಥವ್ರಿಗೆ ಒಂದಿಷ್ಟು ಊಟ ಹಾಕಿದಾಗ ಅವರಲ್ಲಿ ಸಿಗುವಂಥ ಆನಂದ, ಅವು ಸಿಗುವಂಥ ಒಂದು ತೃಪ್ತಿ ಏನಿದೆ ಅದು ಭಾಳಷ್ಟು ಅನುಕೂಲ ಆಗುತ್ತೆ.
ಒಂದು ನಿಮಿಷ ಒಂದು ನಿಮಿಷ ಸರ್, ಮಾಡ್ತೀನಿ. ಒಂದು ನಿಮಿಷ ಸರ್, ಮಾಡ್ತೀನಿ.
ಸೊ ಅದು ಅವರಿಂದ ನಮಗೆ ಒಂದು ಆಶೀರ್ವಾದ ಸಿಗ್ದಂಗೆ. ಓಕೆ, ಈಗ ನಮ್ಮ ಮನೇಲಿ ಆಶೀರ್ವಾದ ತಗೊಳ್ಳೋದಕ್ಕಿಂತ ಹೊಟ್ಟೆ ತುಂಬಿರೋರು
ಒಂದು ಕಾಣ್ತಾ ಇಲ್ಲ, ಒಂದು ಕಾಣ್ತಾ ಇಲ್ಲ. ಹ್ಞೂ.
ಹೊಟ್ಟೆ ತುಂಬಿರೋರು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಸ್ವಲ್ಪ ಕೈ ಜೋಡಿಸಿದಾಗ ಅಟ್ಲೀಸ್ಟ್ ಒಂದು ಅರವತ್ತು ಜನಕ್ಕೆ ಅಥವಾ ಒಂದು ಐವತ್ತು ಜನಕ್ಕೆ ಅಸ್ತಿ ಬಂದಿರ್ತಾರಲ್ಲ ಅಂಥವ್ರಿಗೆ ಒಂದು ಸ್ವಲ್ಪ ಊಟ ಕೊಟ್ಟಾಗ ಭಾಳಷ್ಟು ಅದ್ಭುತವಾದಂಥ ಕಾರ್ಯಕ್ರಮ ಆಗ್ತಾ ಇದೆ. ಸೊ ಇದು ನಿಜಕ್ಕೂ ಒಂದು ಸುವರ್ಣಾಕ್ಷರದಲ್ಲಿ ಬರೆಯುವಂಥ ಒಂದು ಕಾರ್ಯಕ್ರಮ. ಸೊ ಇದು ಎಲ್ಲ ಇಡೀ ಮಂಡ್ಯ ಜಿಲ್ಲೆಗೆ ಒಂದು ನಾನು ಏನು ಸಂದೇಶ ಕೊಡ್ತೀನಿ ಅಂತಂದರೆ, ಸೊ ಇಡೀ ಹೋಬ್ಳಿ ಲೆವೆಲಲ್ಲಿ ಇಂತಹ ಒಂದು ಸಂಘಟನೆಗಳನ್ನ ಮಾಡಿಕೊಂಡು ಯೂತ್ ಅವರು ಈ ಒಂದು ಕಾರ್ಯಕ್ರಮನ ಪ್ರಾರಂಭ ಮಾಡಬೇಕು ಅಂತ ನಾನು ಈ ಮುಖಾಂತರ ನಾನು ಕಳಕಳಿಯಿಂದ ಯೂತ್ ಅವ್ರನ್ನ ಕೇಳ್ಕೊತೀನಿ. ಸೊ ಸರ್ಕಾರದಿಂದ ಒಂದು ನೆಹರು ಯುವಕ ಕೇಂದ್ರ ಅಂತ ಇದೆ, ಅದು ಸರ್ಕಾರದ ಅಂಗಭಾಗ ಕೆಲಸ ಆಗಿರೋದ್ರಿಂದ ಸೊ ಯೂತ್ ಕ್ಲಬ್ ಅವರು ನೆಹರು ಯುವಕ ಕೇಂದ್ರಕ್ಕೆ ಹೋಗಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಆ ಸರ್ಕಾರದಿಂದ ಬರುವಂಥ ಅನುದಾನಗಳನ್ನ ತಗೊಂಡು ಈ ಒಂದು ಕಾರ್ಯಕ್ರಮದ ಜೊತೆಯಲ್ಲಿ ಮತ್ತು ನಿಮ್ಮ ಗ್ರಾಮಗಳಲ್ಲಿ ಲಯನ್ಸ್ ಕ್ಲಬ್ ಇದ್ದರೆ ಅವ್ರ ಜೊತೆ ಕೈ ಜೋಡಿಸಿ. ಸೊ ಈಗ ಪ್ರತಿಯೊಬ್ಬ ಮನೆಯಲ್ಲೂ ಒಂದಲ್ಲ ಒಂದು ಕಾರ್ಯಕ್ರಮಗಳು ಮಾಡ್ತಾನೆ ಇದ್ದಾರೆ. ಓಕೆ, ಹುಟ್ಟುಹಬ್ಬ ಅಂತೂ ಪ್ರತಿಯೊಬ್ಬರು ಮಾಡ್ತಾರೆ. ಆ ಹುಟ್ಟು ಹಬ್ಬನ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತೊಡಗಿಸ್ಕೊಂಡಾಗ ಆ ಮಗುಗೆ ಒಂದು ಸಂತೋಷ ಆಗುತ್ತೆ, ಮತ್ತು ದಾನ ಮಾಡಿದವ್ರಿಗೆ ಒಂದು ಯಶಸ್ವಿ ಕಾಣಿಸುತ್ತೆ, ಮತ್ತು ಎಲ್ಲ ರೀತಿಯಲ್ಲೂ ನಮ್ಮ ಸಮಾಜಕ್ಕೆ ನಮ್ಮ ಸಮಾಜದ ಋಣವನ್ನು ಈ ರೀತಿ ನಾವು ತೀರಿಸೋ ಥರ ಒಂದು ಕೆಲಸ ಮಾಡ್ತಾ ಇದ್ದೀರಾ. ಸೊ ಇದು ನಾನು ಯಾವ ರೀತಿ ಹೇಳಬೇಕು ಅನ್ನೋದು ಅದಕ್ಕೆ ಅಕ್ಷರಗಳು ಅಕ್ಷರಗಳೇ ಇಲ್ಲ, ಪದಗಳೇ ಇಲ್ಲ. ಹಾಗಾಗಿ ಈ ಒಂದು ಲಯನ್ಸ್ ಕ್ಲಬ್ಬು ಅನನ್ಯವಾಗಿ ಈ ಕೆಲಸಗಳನ್ನ ಮಾಡ್ತಾ ಇದೆ. ದಯವಿಟ್ಟು ಇದನ್ನು ಮುಂದುವರಿಸಿ. ಸೊ ಇಡೀ ಈ ಅಲ್ಗೂರು ಜನ ಭಾಳಷ್ಟು ಹೃದಯವಂತರಿದ್ದಾರೆ. ಸೊ ನಿಮಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ ಅಂತ ನಾನು ಅನ್ಕೊತೀನಿ. ಸೊ ಇದಕ್ಕೆ ಎಲ್ಲ ಇದು ಸಹಾಯ ಹಸ್ತ ನೀಡುವಂಥ ತುಂಬ ಮಂದಿ ಇದ್ದಾರೆ. ಸೊ ಖಂಡಿತ ಈ ಕಾರ್ಯಕ್ರಮ ಅದ್ಭುತವಾಗಿ ಬೆಳೀಲಿ ಅಂತ ನಾನು ಕೇಳಿಕೊಂಡು ಈ ಒಂದು ಅವಕಾಶ ಕೊಟ್ಟಿದ್ರಲ್ಲ, ಇದಕ್ಕೆ ಒಂದು ಋಣಿಯಾಗಿ ನಾನು ಇರ್ತೀನಿ. ಸೊ ಜೈ ಕರ್ನಾಟಕ, ಜೈ ಹಿಂದ್.
ನಮಸ್ಕಾರ ಸರ್, ನನ್ನ ಹೆಸರು ಮ್ಯಾಜಿಕ್ ರಮೇಶ್ ಅಂತ ಹೇಳ್ತಾರೆ.
ಸರ್ ನಮಸ್ತೆ.
ಸೊ ನಾನು ಒಂದು Bannadajagattu ಅಂತ ಯೂಟ್ಯೂಬ್ ಸಹ ಮಾಡ್ಕೊಂಡಿದ್ದೀನಿ. ಸೊ ಇಂಥ ವಿಶೇಷವಾದಂಥ ಕಾರ್ಯಕ್ರಮಗಳನ್ನ ಸೆರೆ ಹಿಡಿದು ಜನರಿಗೆ ಒಂದು ಮೋಟಿವೇಶನ್ ಮಾಡಬೇಕು ಅನ್ನೋದು ನಮ್ಮದು ಕಾರ್ಯಕ್ರಮ ಇದೆ.
ಒಳ್ಳೆಯದು
ಸೊ ನಾನು ಈ ಕಡೆ ಬರ್ತಾ ಇರ್ಬೇಕಾದ್ರೆ ಬಾಬು ಅಂಗಡಿಲಿ ಹಾಲ್ಗಳನ್ನೆಲ್ಲ ತೊಗೊಂಡು ಹೋಗ್ತಾ ಇದ್ದೆ. ಅವಾಗ ನಿಮ್ಮ ಬೋರ್ಡ್ ನೋಡಿದೆ. ಸೊ ಇದು ಭಾಳ ಒಳ್ಳೆ ಕಾರ್ಯಕ್ರಮ, ಈ ಕಾರ್ಯಕ್ರಮನ ನಮ್ಮ ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಯಾಕೆ ಮಾಡಬಾರ್ದು, ಯೂತ್ಗಳು ತುಂಬ ಜನ ಇದ್ದಾರೆ, ಆ ಯೂತ್ ಮನ್ಸು ಮಾಡಿದ್ರೆ ಏನು ಜಗತ್ತೇ ಗೆಲ್ಬೋದು. ಹಾಗಾಗಿ ಈ ಒಂದು ಕಾರ್ಯಕ್ರಮ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು ಅಂತ ನೀವು ಇನ್ಸ್ಪಿರೇಷನ್ ಆಗಿದ್ದೀರಾ. ಈ ಒಂದು ಕಾರ್ಯಕ್ರಮ ಯಾವ ರೀತಿ ನಿಮಗೆ ಕ್ಲಿಕ್ ಆಯಿತು ಸರ್? ಯಾವ ರೀತಿ, ಯಾವ ಮೂಲ ಏನು ಸರ್, ಹೇಗೆ ಆಯಿತು?
ಸರ್, ನನ್ನ ಹೆಸರು ಲಯನ್ ಎ ಎಸ್ ದೇವರಾಜ್ ಅಂತೇಳಿ, ಅಲಗೂರು ಲಯನ್ ಸಂಸ್ಥೆ ಸದಸ್ಯ.
ಓಕೆ,
ಇದು ನಾವು ಮಾಡ್ತಾ ಇರ್ತಕ್ಕಂಥದ್ದು ಹಸಿವು ನಿವಾರಣಾ ಕಾರ್ಯಕ್ರಮ ಅಂತೇಳಿ.
ಕರೆಕ್ಟ್.
ಇದು ಕಳೆದ ಮೂರು ವರ್ಷದ ಹಿಂದೆ ಮಂಡ್ಯದಲ್ಲಿರ್ತಕ್ಕಂಥ ಸಾರ್ವಜನಿಕ ಆಸ್ಪತ್ರೆ ಏನಿದೆ ಅಲ್ಲಿ ವರ್ಷ ತಿಂಗಳಿಗೆ ಒಂದು ದಿವಸ ನಮ್ಮ ಲಯನ್ ಸಂಸ್ಥೆ ಕಡೆಯಿಂದ ಅಲ್ಲಿ ಹಸ್ದು ಬಂದವರಿಗೆ ಊಟ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನೇ ಮಾಡ್ತಾಯಿದ್ರು. ನೆಕ್ಸ್ಟು ತದನಂತರ ಬಂದಂಥವರು ಇಲ್ಲ, ನಮ್ಮಲ್ಲಿರ್ತಕ್ಕಂಥ ಅದನ್ನು ಮಂಡ್ಯದಲ್ಲಿ ಯಾಕೆ ಕೊಡಬೇಕು, ಇಲ್ಲೇ ಹಸಿದವರಿಗೆ ಊಟ ಕೊಡ್ಬೋದಲ್ಲ, ಇಲ್ಲೇ ಮಾಡಿ ಅಂತೇಳಿ ಒಬ್ಬರು ಕೆಲವರು ನಮ್ಮ ಶಿವರಾಜು ಇಂಥವರೆಲ್ಲರೂ ಕೂಡ ಸಭೆಯಲ್ಲಿ ಚರ್ಚೆ ಮಾಡಿದರು.
ಹ್ಞೂ ಹ್ಞೂ
ಆಯಿತು, ಹಾಗೆ ಕೊಡೋಣ, ಯಾವತ್ತು ಕೊಡೋಣ ಏನು ಅಂತ ಹೇಳಿದಾಗ ಗುರುವಾರವನ್ನು ನಿಗದಿಪಡಿಸ್ಕೊಂಡಿತ್ತು.
ಹ್ಞೂ ಇಲ್ಲಿ ಆಸ್ಪತ್ರೆಯಲ್ಲಿ ಹ್ಞೂ
ಆಸ್ಪತ್ರೆ ಆವರಣದಲ್ಲಿ ಗುರುವಾರ ದಿವಸನೇ ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡಿದರು. ಗುರುವಾರ ಯಾಕೆ ಅಂತ ಹೇಳಿದ್ರೆ ಅವತ್ತು ಬಾಣಂತಿಯರು ಮತ್ತು ಗರ್ಭಿಣಿ ಸ್ತ್ರೀಯರು ಬರ್ತಾರೆ, ಜೊತೆಗೆ ಅವ್ರು ಬರ್ತಕ್ಕಂಥ ಸಂಗಡಿಗರು ಬರ್ತಾರೆ, ಅವ್ರಿಗೇನೋ ರುಚಿಕರವಾಗಿರ್ತಕ್ಕಂಥ ಒಂದು ಅನ್ನ ಸಾಂಬಾರು ಏನಿದೆ ಒಂದು ಬಿಸಿಯಾಗಿರ್ತಕ್ಕಂಥದ್ದನ್ನ ಕೊಡೋಣ ಉದ್ದೇಶ ಇಟ್ಕೊಂಡು ಆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಬಂದ್ವಿ.
ಹ್ಞೂ
ಕಳೆದ ಎರಡು ವರ್ಷ ಹಾಗೆಯೇ ಅನ್ನಪೂರ್ಣ ಅಂತ ಹೆಸರಿನಲ್ಲಿ ಎರಡು ವರ್ಷ ಪ್ರತಿ ಗುರುವಾರ ದಿವಸ ಇಲ್ಲಿ ಲಯನ್ ಸಂಸ್ಥೆಯಲ್ಲಿರ್ತಕ್ಕಂಥ ಸದಸ್ಯರುಗಳು ಮಾತ್ರ ಆ ವ್ಯವಸ್ಥೆಯನ್ನು ಪ್ರಾಯೋಜಕತ್ವವನ್ನು ವಹಿಸ್ಕೋತಾ ಇದ್ರು.
ಮಾಡ್ತಾ ಇದ್ದಾರೆ. ಓಕೆ.
ಆ ತದನಂತರ ಈ ಸಾರಿ ಏನಾಯಿತು, ಇಲ್ಲ ಬರೀ ಗುರುವಾರ ದಿವಸನೇ ಯಾಕೆ ಬೇಕು, ನಮ್ಮಲ್ಲಿ ವಿಶೇಷವಾಗಿ ಯಾವತ್ತು ಶುಕ್ರವಾರನೋ ಸೋಮವಾರನೋ ಯಾರ್ದೋ ಒಂದು ಹುಟ್ಟುಹಬ್ಬ ಇರುತ್ತೆ, ಒಂದು ವಿವಾಹ ವಾರ್ಷಿಕೋತ್ಸವ ಇರುತ್ತೆ, ಅಥವಾ ಯಾರೋ ಅವ್ರ ಪೂರ್ವಜರು ತೀರ್ಕೊಂಡಿರ್ತಾರೆ, ಅವರ ಸ್ಮರಣಾರ್ಥವಾಗಿ ಊಟ ಕೊಡಿಸ್ಬೇಕು ಅಂದ್ಕೊಂಡಿರ್ತಾರೆ, ಅದಕ್ಕೆ ಯಾಕೆ ಅವಕಾಶ ಕೊಡಬಾರ್ದು, ಕೊಡಿ ಅಂತೇಳಿ ಪ್ರಶ್ನೆಯನ್ನು ಈ ಸಾರಿ ಮಾಡಿದ್ವಿ.
ಹ್ಞೂ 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 ಹ್ಞೂ
ಆಗ ಆಗ್ಬೋದು, ಆ ಥರದಲ್ಲಿ ಆಗೋದಾದ್ರೆ ಜವಾಬ್ದಾರಿ ನೀವೇ ತಗೊಳ್ಳಿ ಅಂತೇಳಿ ನನಗೆ ಜವಾಬ್ದಾರಿಯನ್ನು ಹಸಿವು ನಿವಾರಣಾ ಕಾರ್ಯಕ್ರಮ ಅಂತೇಳಿ ಬದಲಾವಣೆ ಮಾಡಿದ್ವಿ. ಹಾಗಾಗಿ ಆ ಕಾರ್ಯಕ್ರಮದ ಜವಾಬ್ದಾರಿಯನ್ನು ನನಗೆ ಕೊಟ್ಟರು.
ವೆರಿ ಗುಡ್, ವೆರಿ ಹ್ಞೂ
ಭಾಳ ಖುಷಿ ಆಗ್ತಾ ಇದೆ. ಜುಲೈ ಇಪ್ಪತ್ತನೇ ತಾರೀಕಿಂದ ಇದುವರೆಗೂ ಒಂದು ದಿವಸನೂ ಕೂಡ ನಾವು ನಿಲ್ಲಿಸಿಲ್ಲ, ಸತತವಾಗಿ ಕಾರ್ಯಕ್ರಮಗಳು ನಡ್ಕೊ ಬರ್ತಾ ಇದೆ.
ಓಕೆ ಓಕೆ
ಇವತ್ತಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಇವತ್ತು ಹದಿನೇಳನೇ ತಾರೀಕು ನೂರ ತೊಂಬತ್ತನೇ ಕಾರ್ಯಕ್ರಮ ಇವತ್ತು ನಡೀತಾ ಇರೋದು, ಜೂನಿಂದ ಜುಲೈಯಿಂದ.
ಓ ವೆರಿ ಗುಡ್. ಹ್ಞೂ ಹ್ಞೂ
ಆ ನೂರ ತೊಂಬತ್ತು ಕಾರ್ಯಕ್ರಮಗಳಲ್ಲಿ ಒಂದು ಅರವತ್ತ್ಮೂರು ಜನ ಲಯನ್ ಮೆಂಬರ್ಸ್ಗಳು ಪ್ರಾಯೋಜಕತ್ವವನ್ನು ವಹಿಸ್ಕೊಂಡಿರ್ತಾರೆ. ಇನ್ನು ಉಳಿದಿರ್ತಕ್ಕಂಥರೆಲ್ಲರೂ ನಿಮ್ಮ ಹಾಗೆ ನೋಡಿ ಅದರಿಂದ
ಓಕೆ.
ಒಂದು ನಿಮಿಷ
ಉತ್ತೇಜಿತರಾಗಿ ನಾವು ಒಂದು ದಿವಸ ಕೊಡಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಉಳಿದಿರ್ತಕ್ಕಂಥವರೆಲ್ಲರೂ ಕೂಡ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ
ಒಂದು ನಿಮಿಷ ಇರೋ, ಮತ್ತೆ ಬೈಟ್ ಹಾಕ್ತಾಯಿದ್ದೀನಿ.
ಹಾಂ
ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಈಗ ನೆಕ್ಸ್ಟು ಜೂನ್ ತಿಂಗಳಿಗೆ ನಮ್ಮದು ಏನು ಲಯನಿಸಮ್ದು ಈ ವರ್ಷ ಮುಗಿಯುತ್ತೆ. ಈಗ ನಾನು ಅದನ್ನೆಲ್ಲ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೀನಿ, ಒಂದು ಬುಕ್ಕಲ್ಲಿ ಎಲ್ಲವನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ ಹಾಂ
ಇನ್ನೊಂದು ಐದು ಅಥವಾ ಆರು ಕಾರ್ಯಕ್ರಮಗಳಾದರೆ ಜೂನ್ ಮೂವತ್ತರ ತನಕನೂ ಕೂಡ ಈ ಕಾರ್ಯಕ್ರಮ ಸತತವಾಗಿ ನಿರಂತರವಾಗಿ ನಡ್ಕೊಂಡು ಹೋಗುತ್ತೆ ಸರ್.
ನಡೆಯುತ್ತೆ.
ಯಾವುದೇ ರೀತಿಯ ಅಂತ ಗ್ಯಾಪ್ ಇಲ್ಲ, ಯಾವುದೋ ಹಬ್ಬ ಹರಿದಿನಗಳಲ್ಲಿ ಜನ ಬರ್ತಾರೆ ಬರಲ್ಲ ಅಂತ ಅನ್ನಂಗಿಲ್ಲ.
ಓಕೆ.
ಮೊನ್ನೆ ಸಂಕ್ರಾಂತಿ ಹಬ್ಬದ ದಿವಸನೂ ಕೂಡ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ಲು ಮಾಡಿಸಿ ವ್ಯವಸ್ಥೆಯನ್ನು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಕೆಲವು ನಮ್ಮ ಸ್ನೇಹಿತರುಗಳೆಲ್ಲ ಹೇಳ್ತಾ ಇದ್ದಾರೆ ಯುಗಾದಿ ಹಬ್ಬದ ದಿವಸ ಹೋಳಿಗೆ ಊಟನ ಹಾಕ್ಸೋಣ ಅಂತೇಳಿ, ಅದನ್ನು ಕೂಡ ಮಾಡ್ತೀವಿ ಸರ್.
ಓಕೆ. ಇನ್ನೊಂದು ಸರ್, ಇನ್ನೊಂದು ಸಣ್ಣ ಪ್ರಶ್ನೆ. ಸೊ ಈಗ ಬರೀ ಅಲಗೂರು ಸೀಮಿತ ಆಗೋಗಿದೆ. ಸೊ ತಾವು ಇವತ್ತು ಯೂತ್ ಏನು ದೊಡ್ಡ ಶಕ್ತಿ ಏನಿದೆ, ಆ ದೊಡ್ಡ ಯೂತ್ ಶಕ್ತಿಗೆ ನಿಮ್ಮ ಒಂದು ಕಿವಿ ಮಾತು ಏನು ಸರ್? ಯಾವ ರೀತಿ ಅವ್ರಿಗೆ ನಿಮ್ಮ ಮಾತು ಸ್ಫೂರ್ತಿ ಆಗಬೇಕು ಅವ್ರಿಗೆ?
ಇಲ್ಲ ಸರ್, ಅದನ್ನು ಅಲ್ಲಲ್ಲ, ಅವರಲ್ಲಿರ್ತಕ್ಕಂಥ ಊರುಗಳಲ್ಲಿರ್ತಕ್ಕಂಥದ್ದು ಇರ್ಬೋದು, ಅಥವಾ ಒಂದು ಈ ಥರ ಹೋಬಳಿ ಕೇಂದ್ರಗಳಿರ್ಬೋದು, ಅಥವಾ ಸಾರ್ವಜನಿಕ ಆಸ್ಪತ್ರೆಗಳಿರ್ತಕ್ಕಂಥ ಗ್ರಾಮಗಳಿದಾರ, ಅವುಗಳಲ್ಲಿ ಖಂಡಿತವಾಗಲೂ ಆ ಕಾರ್ಯಕ್ರಮವನ್ನು ನಮ್ಮ ಹಾಗೆ ಪ್ರತಿನಿತ್ಯ ನಡೆಸ್ತಿದ್ರು ಕೂಡ ವಾರಕ್ಕೆ ಒಂದು ದಿವಸ ಅಥವಾ ಎರಡು ದಿವಸ ಅಲ್ಲಿ ಬರೋದು ಒಂದು ಅನ್ನ ಸಾಂಬಾರು ಇರ್ತಕ್ಕಂಥದ್ದು ಒಂದೂವರೆ ಸಾವಿರ ರೂಪಾಯಿ ಖರ್ಚು ಸರ್.
ಹ್ಞೂ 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 ಕರೆಕ್ಟ್. ಹ್ಞೂ
ಯಾವುದೋ ಒಂದು ಬಟ್ಟೆ ಮಾಡ್ತೀವಿ, ಎಲ್ಲೋ ಒಂದು ಪಾರ್ಟಿ ಮಾಡಿಸ್ತೀವಿ, ಮತ್ತೊಂದು ಮಾಡ್ತೀವಿ, ಕೇಕ್ ಕಟ್ ಮಾಡಿಸ್ತೀವಿ, ನೂರಾರು ಜನ ಕರೆದು ಊಟಕ್ಕೆ ಹಾಕ್ಸ್ತೀವಿ. ಯಾವತ್ತೂ ಅಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡೋದ್ರ ಬದಲು ಈ ಥರ ನಿರ್ಗತಿಕರು ಅಲ್ಲಿ ನೋಡಿ ಎಲ್ಲ ಬಂದಿರ್ತಕ್ಕಂಥವ್ರೆಲ್ಲ ಅಲ್ಲಿ ಪೇಪರ್ ಅವರು ಬಂದಿದ್ರು, ಬೇರೆ ರೀತಿ ಮಾಡ್ಕೊಂಡಿದ್ರು, ನಿಜವಾಗ್ಲೂ ನೀಡ್ಸಿರ್ತಕ್ಕಂಥವ್ರು ಬಂದು ಇವತ್ತು ಊಟ ಮಾಡಿದ್ದು. ಸೊ ಅಂಥವ್ರಿಗೆ ಊಟ ಹಾಕಿದ್ರೆ ನಿಜವಾಗ್ಲೂ ನಾವೇನು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ನಮ್ಮ ಮನೆಯಲ್ಲಿ ಅದಕ್ಕೊಂದು ಅರ್ಥ ಇರುತ್ತೆ ಅಂತ ನನ್ನದಾದರೂ ಭಾವನೆ. ಹಾಗಾಗಿ ಇರ್ತಕ್ಕಂಥ ಯುವಕರು ಇರ್ಬೋದು, ಮತ್ತೊಬ್ರು ಇರ್ಬೋದು, ಈ ಥರ ಒಂದು ಅನ್ನ ಹಾಕ್ತಕ್ಕಂಥ ಪುಣ್ಯದ ಕೆಲಸ ಇದೆಯಲ್ಲ, ಇದ್ರಲ್ಲಿ ಪಾಲ್ಗೊಂಡು ಆ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಹ್ಞೂ ಭಾಳ ಒಳ್ಳೆ ಸರ್. ನಾನು ಹೇಳಿದೆ ನಿರ್ಗತಿಕರು ಅಂತ ಹೇಳಿದ್ರಲ್ಲ, ನಿಜವಾಗ್ಲೂ ಅವರು ನಿರ್ಗತಿಕರಲ್ಲ, ನಮ್ಮ ಅತಿಥಿಗಳು ಅಂತ ನಾನು ಹೇಳ್ತೀನಿ.
ಅರ್ಬೋದು, ಹೌದೌದು.
ಯಾಕೆ ಅಂತಂದರೆ ನಾವು ಬೇ ಅತಿಥಿಗಳಂತಂದರೆ ವಿ ಐ ಪಿ ಅವರು ಇವರು ಅಂತ ನಾವು ಅಂದ್ಕೊಳ್ತೀವಿ. ನಿಜವಾದ ಅತಿಥಿಗಳು ಈಗ ಏನು ಊಟ ಮಾಡಿದ್ರಲ್ಲ ಅವರು ನಿಜವಾದಂಥ ಅತಿಥಿಗಳು. ಅವರು ಊಟ ಮಾಡಿ ಅವರ ಮುಖದಲ್ಲಿ ಭಾವನೆಗಳು ಎಷ್ಟು ಚೆನ್ನಾಗಿ ಇತ್ತು ಸರ್, ಅದೇ ನಮ್ಗೆ ಆಶೀರ್ವಾದ ಅಂತ ನಾನು ಅನ್ಕೊಂತೀನಿ ಸರ್.
ನಾವು ನಾವು ಈ ಥರ ಊಟ
ಅದೆಲ್ಲ ಒಂದು ಕಡೆ ನಮಗೂ ಅವರು ತಥಾಸ್ತು ಅಂತ ಹೇಳ್ತಾರೆ.
ನಾವು ಈ ಥರ ಊಟ ಕೊಟ್ಟಂಥ ಸಂದರ್ಭ ನಾವು ನಿರ್ಗತಿಕರಲ್ಲ, ನಮಗೂ ಕೂಡ ನೋಡ್ಕೊಳ್ತಕ್ಕಂಥವ್ರು ಇವರೇ ಅಂತಕ್ಕಂಥ ಒಂದು ಸದ್ಭಾವನೆ ಬರುತ್ತೆ ಅನ್ಕೊಳ್ತೇನೆ. ಒಳ್ಳೆ ಐಡಿಯಾ.
ಖಂಡಿತ ಖಂಡಿತ. ಸೊ ಭಾಳ ಒಳ್ಳೇದು.
ಹೌದು, ಸತ್ಯ
ನಿರ್ಗತಿಕರು ಅನ್ನೋದು ಒಂದು ಪದ ನಮ್ಗೆ ಬಿಟ್ಟರೆ ನಾವೆಲ್ಲರೂ ಭಾಳಷ್ಟು ಒಂದು ಹ್ಯಾಪಿ ನೋಡಿ.
ಬಿಟ್. ಹೌದು ಸರ್, ಖಂಡಿತ.
ಇದು ಎಷ್ಟು ಲವಲವಿಕೆಯಿಂದ ನಾವೆಲ್ಲ ಕೂಡ್ ಕೂಡಿ ಇಲ್ಲಿ ಬಾಳ್ತಾ ಇದೀವಲ್ವಾ. ಸೊ ಒಂದು ಸಮಾಜದಲ್ಲಿ ಒಂದು ಕೂಡು ಬಾಳುವಿಕೆ ಅನ್ನೋದು ಒಂದು ಪದ ಇದೆ, ಅದನ್ನು ನಾವು ಇವತ್ತು ಕಲ್ತ್ಕೋಬೇಕು. ನನ್ನ ಕಡೆಯಿಂದ ಏನಂತಂದರೆ ಭಾಳಷ್ಟು ಯೂತ್ ತುಂಬ ಸ್ಟ್ರಾಂಗ್ ಇದ್ದಾರೆ ನಮ್ಮ ನಮ್ಮ ಅದು ಮಂಡ್ಯ ಜಿಲ್ಲೆಗಳಲ್ಲಿ ಏನು ಹೇಳಿದ್ರು ಮಾಡೋವಂಥ ಶಕ್ತಿಗಳಿದೆ.
ಹೌದೌದು ಸರ್,
ಸೊ ನನ್ನ ಒಂದು ಕಿವಿ ಮಾತು ಯೂತ್ಗೆ ಏನಪ್ಪ ಅಂತಂದರೆ, ಸೊ ನಿಮ್ಮ ನಿಮ್ಮ ಗ್ರಾಮದಲ್ಲಿ ನೀವು ಹೇಳ್ದಂಗೆ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಒಂದು ಸಣ್ಣ ಸಣ್ಣ ಗುಂಪುಗಳನ್ನ ಮಾಡ್ಕೊಳ್ಳಿ.
ಹೌದು
ಆ ಗುಂಪು ನೆಹರು ಯುವಕ ಕೇಂದ್ರ ಅಂತ ಸರ್ಕಾರದ ಒಂದು ಕಾರ್ಯಕ್ರಮ ಇದೆ, ಅಲ್ಲಿ ನೋಂದಣಿ ಮಾಡ್ಕೊಳ್ಳಿ.
ಹೌದು
ಅಲ್ಲಿ ಸಿಗುವಂಥ ಸೌಲ್ ಸೌಲಭ್ಯಗಳನ್ನು ಸವಲತ್ತುಗಳನ್ನ ತಗೊಂಡು ಈ ರೀತಿ ಒಂದು ನಿಮ್ಮ ಊರಲ್ಲಿ ಪ್ರಾರಂಭ ಮಾಡಿ. ಇಡೀ ಒಂದು ಗ್ರಾಮದಲ್ಲಿ ಏನಲ್ಲ ಅಂತಂದ್ರೆ ಪ್ರತಿ ಮನೇಲೂ ಒಂದೊಂದು ಕಾರ್ಯಕ್ರಮ ಮಾಡೇ ಮಾಡ್ತಾರೆ.
ಹೌದು
ಆ ಕಾರ್ಯಕ್ರಮದ ಜೊತೆ ಇದು ಒಂದು ಕಾರ್ಯಕ್ರಮ ಅಂತ ಸೇರಿಸ್ಕೊಂಡು ಆ ಯೂತ್ ಒಂದು ಟೀಮ್ ಮಾಡಿಕೊಂಡ್ರೆ ನಮ್ಮ ಇಡೀ ಭಾರತ ಒಂದು ಸಮೃದ್ಧಿಯಾಗಿ ನಡೆ ಬೆಳೆಯುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಹೌದು ಸರ್.
ಸೊ ಇದು ನಿಮ್ಮ ಕಡೆಯಿಂದ ಆಗಲಿ, ಭಾಳ ಸಂತೋಷ, ತುಂಬಾ ಖುಷಿ ಆಯ್ತು ಸರ್, ತುಂಬ ಖುಷಿ ಆಯಿತು.
ಇಲ್ಲ ಸರ್, ನಿಮ್ಮ ನಿಮ್ಮಂಥವ್ರ ಸಹಕಾರ. ಹೀಗೆ ಇಲ್ಲಿ ನಮ್ಮದು ಹಲಗು ಲಯನ್ಸ್ ಸಂಸ್ಥೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪ್ರಾರಂಭ ಆಗಿದೆ ಸರ್.
ವಾವ್ ವಾವ್,
ನಲವತ್ತೆರಡು ವರ್ಷ ಮುಗಿದು ನಲವತ್ತ್ಮೂರನೇ ವರ್ಷ ನಡೀತಾ ಇದೆ.
ಭಾಳ ಚೆನ್ನಾಗಿ.
ಆಮೇಲೆ ಸ್ವತಃ ಕಟ್ಟಡ ಇರ್ತಕ್ಕಂಥದ್ದು ಇಡೀ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮದೇನೆ.
ಹಾಂ
ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಆದರೂ ಕೂಡ ಸ್ವತಃ ಕಟ್ಟಡ ಇರ್ತಕ್ಕಂಥದ್ದು ನಮ್ಮ ಕ್ಲಬ್ಬೇ.
ಹ್ಞೂ
ನಲವತ್ತೆರಡು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ.
ಆಮೇಲೆ ಜೊತೆಗೆ ನಮ್ಮಲ್ಲಿ ಇರ್ತಕ್ಕಂಥ ಮೆಂಬರ್ಸ್ಗಳು ಐವತ್ತು ಜನ ಮೆಂಬರ್ಸ್ ಇದ್ದೀವಿ.
ಓಕೆ
ಇಲ್ಲಿಗೆ ಬರ್ತಕ್ಕಂಥದ್ರಲ್ಲಿ ಒಂದು ಗಂಟೆಗೆ ಎಲ್ಲರೂ ಬರಲೇಬೇಕು ಅಂತಕ್ಕಂಥ ನಿಯಮ ಇಲ್ಲ.
ಹಾಂ ಹಾಂ ಯಾರು ಬಿಡುವಿರ್ತಾರೆ?
ಯಾರು ಬಿಡುವು ಇರ್ತಾರೋ, ಕೆಲವರು ರೆಗ್ಯುಲರ್ ಬರ್ತಾರೆ, ಕೆಲವರು ಯಾರು ಬಿಡುವು ಇರ್ತಾರೋ ಕರೆಕ್ಟಾಗಿ ಹಸಿವು ನಿವಾರಣಾ ಕಾರ್ಯಕ್ರಮ ನಡೆಯುತ್ತೆ ಅಂತೇಳಿ ಹನ್ನೆರಡು ಮುಕ್ಕಾಲ್ಗೆ ಇಲ್ಲಿ ಇರ್ತಾರೆ.
ಓಕೆ.
ನೀವೇ ನೋಡಿದ್ರೆ ಒಂದು ಕಾಲು ಗಂಟೆ ಕ್ಲೋಸ್ ಆಗ್ಬಿಡುತ್ತೆ ಅಷ್ಟು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ.
ಸೊ ನಾನು ಈ ಈ ಸೇವೆಯಲ್ಲಿ ಒಂದು ಮೂವತ್ತೈದು ವರ್ಷ ಕೆಲಸ ಮಾಡಿದ್ದೀನಿ. ಕರ್ನಾಟಕ, ಆಂಧ್ರ, ತಮಿಳುನಾಡು ಈ ರೀತಿ ಮೂರು ರಾಜ್ಯದಲ್ಲಿ ಕೆಲಸ ಮಾಡ್ತೀನಿ. ಈಗ ನಾನು ನಿಮ್ಮೂರ ನಿಮ್ಮೂರನೇ ಆಗಿದ್ದೀನಿ, ಹಲ್ಗೂರನೇ ಆಗಿದ್ದೀನಿ. ನಾನು I am ಮೆಜಿಷಿಯನ್ನು, ಜಾದುಗಾರ ಮತ್ತು ಹಾಡುಗಾರ ಮತ್ತು ಎಲ್ಲ ರೀತಿಯಲ್ಲೂ ಒಂದು ಕಲೆಯನ್ನು ನನ್ನ ಹತ್ರ ಇಟ್ಕೊಂಡಿದ್ದೀನಿ. ಆ ಕಲೆ ಮುಖಾಂತರ ನಾನು ಇವತ್ತು ಒಂದು ಯೂಟ್ಯೂಬ್ ಮುಖಾಂತರ ಬರಬೇಕು ಅಂತ ನಮ್ಮ ಮನೆಯವರು ತುಂಬಾ ಆಸೆ ಪಟ್ಟವ್ರು. ಮೂರು ವರ್ಷದಿಂದನೇ ಹೇಳ್ತಿದ್ರು, ನಿಮ್ಮಲ್ಲಿರೋ ಕಲೆನ ತೊಗೊಂಡು ಬನ್ನಿ ತೊಗೊಂಬನ್ನಿ ಅಂತ. ಈಗ ನಾನು ಕೆಲಸ ಬಿಟ್ಟಿದ್ದೀನಿ, ಆರಾಮಾಗಿ ಮನೇಲಿದ್ದೀನಿ. ಆ ಸೇ ಆ ಒಂದು ಸಮಯವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಒಂದು ಯೂಟ್ಯೂಬ್ ಕಾರ್ಯಕ್ರಮ ಮಾಡಿದ್ದೀನಿ. ಇವತ್ತು ಇವತ್ತಿನವರೆಗೂ ಒಂದು ನಲವತ್ತು ವೀಡಿಯೋಗಳನ್ನ ಮಾಡಿದ್ದೀನಿ. ನಮ್ಮ ಸುತ್ತಮುತ್ತ ಇರೋವಂಥದ್ದು, ಮತ್ತು ಅಡುಗೆ ಮಾಡೋದು ಹೇಗೆ, ಮ್ಯಾಜಿಕ್ ಮಾಡೋದು ಹೇಗೆ, ಪೇಪರ್ ಫೋಲ್ಡಿಂಗ್ ಮಾಡೋದು ಹೇಗೆ, ಗೊಂಬೆ ಕುಣಿಸೋದು ಹೇಗೆ, ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ Bannadajagattu ಅಂತ ಒಂದು ಕಾರ್ಯಕ್ರಮ ಇದೆ. ದಯವಿಟ್ಟು ಅದನ್ನು ವೀಕ್ಷಣೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ನನಗೆ ಪ್ರೋತ್ಸಾಹ ಮಾಡಬೇಕು ಅಂತ ನಾನು ನಿಮ್ಮಲ್ಲೇ ಕೇಳ್ಕೊತೀನಿ.
ಖಂಡಿತ.
ಸೊ ಸೊ ನಮಸ್ಕಾರ, ನನ್ನ ಹೆಸರು ರಮೇಶ್, ಹಲ್ಗೂರೇನೆ. ಸೊ ಈ ಕಾರ್ಯಕ್ರಮ ನನಗೆ ತುಂಬಾ ಇನ್ಸ್ಪಿರೇಷನ್ ಆಗಿದೆ. ಸೊ ಇವತ್ತು ನನ್ನ ಮಗಳು ಬರ್ಡೇ ಇರೋದ್ರಿಂದ ಸೊ ಈ ಕಾರ್ಯಕ್ರಮಕ್ಕೆ ಸದುಪಯೋಗ ಆಗಬೇಕು ಅಂತ ನನ್ನ ಮಗಳು ಬರ್ತ್ಡೇ ದಿನ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡಿದ್ದೇನೆ. ಸೊ ನಾನು ಏನು ಹೇಳಬೇಕು ಅಂತಂದರೆ, ಇದು ಭಾಳಷ್ಟು ಅತ್ಯುತ್ತಮವಾದಂಥ ಕೆಲಸ. ನಮ್ಮ ಕಣ್ಣು ಮುಂದೆನೇ ಹಸಿದವರು ಬಂದಾಗ ಒಂದು ಊಟ ಮಾಡಿದಾಗ ಅವರು ಪಡುವಂಥ ಆನಂದ ಇದೆಯಲ್ಲ, ಅದು ಯಾರ ಕೈಲೂ ಮೆಚ್ಚೋಕ್ಕಾಗೋದಿಲ್ಲ. ಭಗವಂತನೇ ಇಲ್ಲಿ ಬಂದು ಊಟ ಮಾಡ್ತಾ ಇರೋಂಗೆ ನಮಗೆ ನನಗೆ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಇಡೀ ಹಲಗೂರು ಜನ ಸಹಕಾರ ಮಾಡಬೇಕು.
ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಸೊ ಈಗ ನನಗೆ ಭಾಳ ಖುಷಿ ಆಯ್ತು ಸರ್. ನಾನು ದಿನ ಬರ್ತಾ ಇದ್ದೆ ಇಲ್ಲಿ ಹಾಲು ತೊಗೊಳಕ್ಕೆ, ಬಾಬು ಅಂಗಡಿಗೆ ಹಾಲು ತೊಗೊಳಕ್ಕೆ ಬರ್ತಾ ಇದ್ದೆ. ಸೊ ಆವಾಗ ಏನಾಯಿತು, ನಾನು ಬೋರ್ಡ್ ನೋಡಿದೆ ಮತ್ತು ಜನ ನೋಡಿದೆ. ಆವಾಗ ನನಗೆ ಅನ್ನಿಸ್ತು, ಇದೇನೋ ಒಂದು ಹೊಸ ಕಾರ್ಯಕ್ರಮ ಲಯನ್ಸ್ ಕ್ಲಬ್ ಅವ್ರು ಮಾಡ್ತಾ ಇದ್ದಾರಲ್ಲ ಅಂತ. ಸೊ ಲಯನ್ಸ್ ಕ್ಲಬ್ಬಲ್ಲಿ ತುಂಬ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ, ಅದು ಶ್ಲಾಘನೀಯ, ಅದ್ರ ಬಗ್ಗೆ ಹೇಳಕ್ಕೆ ಎರಡಕ್ಕೆ ಹೇಳೋಕ್ಕೆ ಅಸಾಧ್ಯ ಇದೆ. ಹಾಗಾಗಿ ನಾನು ಬೋರ್ಡ್ ನೋಡಿದಾಗ ಅವ್ರು ಹೇಳಿದ್ರು, ಸೊ ಈ ಥರ ಒಂದು ಅಂತ. ಈ ಕಾರ್ಯಕ್ರಮ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಯಾಕೆ ಹಾಕ್ಬಾರ್ದು ಅಂತ ಒಂದು ಮನ್ಸಿಗಂತು. ಮತ್ತು ಇನ್ನೊಂದು ನಂದು ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಈ ಇಂಥ ಕಾರ್ಯಕ್ರಮಗಳು ಎಲ್ಲ ಹೋಬ್ಳಿ ಮಟ್ಟದಲ್ಲೂ ಅಲ್ಲಿರೋ ಯೂತ್ ಗ್ರೂಪ್ಗಳನ್ನ ಮಾಡಿಕೊಂಡು, ಈಗ ಉದಾಹರಣೆಗೆ ಸರ್ಕಾರದಿಂದ ನೆಹರು ಯುವಕ ಕೇಂದ್ರ ಅಂತ ಒಂದಿದೆ, ಅದರಲ್ಲಿ ಹೋಗಿ ಮೆಂಬರ್ ಮಾಡಿಕೊಂಡು ಅಲ್ಲಿ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳನ್ನ ತಗೊಂಡು ಈ ಒಂದು ಕಾರ್ಯಕ್ರಮ ಮಾಡಿ ಇಡೀ ಹೋಬ್ಳಿ ಮಟ್ಟದಲ್ಲಿ ಒಂದು ಅರವತ್ತು ಜನ ಹಸಿದಂತಹ ವ್ಯಕ್ತಿಗಳಿಗೆ ಊಟ ಕೊಡೋದು ಬಹಳ ಪುಣ್ಯದ ಕೆಲಸ. ಇದ್ರ ತುಂಬಾ ನನಗೆ ಖುಷಿ ಆಯಿತು. ಹಾಗಾಗಿ ಈ ನಿಮ್ಮ ಜೊತೆ ನಾನೀಗ ಇವತ್ತು ನಾನು ನಿಂತ್ಕೊಂಡಿದ್ದೀನಿ. ಸೊ ಹಾಗೆ ನನ್ನ ಯೂಟ್ಯೂಬಲ್ಲೂ ಸಹ ಈ ಒಂದು ಕಾರ್ಯಕ್ರಮನ ಹಾಕ್ತೀನಿ. ಸೊ ಈ ಒಂದು ಕಾರ್ಯಕ್ರಮನ ಯೂತ್ ಅವರು ನೋಡಿ, ಯುವಜನ ಯುವನ ಜನತೆ ನೋಡಿ, ಅವರವರ ಗ್ರಾಮದಲ್ಲಾಗಿರ್ಬೋದು, ಅವರ ಹೋಬ್ಳಿ ಮಟ್ಟದಲ್ಲಾಗಿರ್ಬೋದು, ಒಂದೊಂದು ಗುಂಪುಗಳನ್ನ ಮಾಡಿಕೊಂಡು ಆ ಗುಂಪಿಗೆ ಸಪೋರ್ಟ್ ಮಾಡಿಕೊಂಡು ಈಗ ಪ್ರತಿ ಮನೆಯಲ್ಲೂ ಆ, ಒಂದಲ್ಲ ಒಂದು ವಿಶೇಷ ವಿಶೇಷ ಕಾರ್ಯಕ್ರಮಗಳು ಇದ್ದೇ ಇರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಪ್ರತಿಯೊಬ್ಬರು ಮನೆಯಲ್ಲೂ ಆ, ಮಕ್ಕಳಿಗೆ ಹುಟ್ಟುಹಬ್ಬ ಮಾಡ್ತಾರೆ, ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡ್ತಾರೆ. ಆ ಹುಟ್ಟುದನ್ನು ಹುಟ್ಟು ಹಬ್ಬದ ಕಾರ್ಯಕ್ರಮವನ್ನು ಸೊ ಈ ಥರ ಒಂದು ಕೊಡುಗೆ ಮುಖ್ಯ ಮಾಡಿದಾಗ ಸೊ ಎಷ್ಟೋ ಜನಕ್ಕೆ ಒಂದು ಹಸಿದಂಥ ಒಂದು ವ್ಯಕ್ತಿಗಳಿಗೆ ಹೊಟ್ಟೆ ತುಂಬಿಸೋ ಒಂದು ಕಾರ್ಯಕ್ರಮ ಇದು. ಸೊ ಇದು ಭಾಳಷ್ಟು ಆ, ಮೆಚ್ಚುಗೆ ಆ, ವ್ಯಕ್ತಪಡಿಸ್ಬೇಕಾಗಿರೋಂಥ ಕಾರ್ಯಕ್ರಮ. ಸೊ ದಯವಿಟ್ಟು ಇದನ್ನು ಮುಂದುವರಿಸಿ, ನಾನು ನಿಮ್ಮ ಜೊತೆ ಆ, ಕೈಗೂಡಿಸ್ತೀನಿ. ಸೊ ನನ್ನ ಕಡೆಯಿಂದ ಯಾವ ರೀತಿ ಸಹಾಯ ಬೇಕು, ನಾನು ಈಗ ಈ ಒಂದು ಫೀಲ್ಡಲ್ಲಿ ಒಂದು ಮೂವತ್ತೈದು ವರ್ಷಗಳ ಕಾಲ ಕೆಲಸ ಮಾಡ್ಕೊಂಬಂದಿದ್ದೀನಿ. ಎನ್ ಜಿ ಒ ಸೆಕ್ಟ್ರಲ್ಲೇ ನಾನು ಕೆಲಸ ಮಾಡಿದಿರೋದ್ರಿಂದ ಇದು ನನಗೆ ಒಂದು ಹೊಸ ಆ, ಅಧ್ಯಾಯ ಅಂತ ಅನಿಸ್ತಾ ಇದೆ. ಸೊ ದಯವಿಟ್ಟು ಆ, ಈ ಕಾರ್ಯಕ್ರಮನ ನಿಲ್ಲಿಸಬೇಡಿ, ಇನ್ನೂ ಮುಂದುವರಿಸಿ. ಹಲಗೂರು ಜನ ಹೃದಯವಂತರು, ಆ, ಈ ಕಾರ್ಯಕ್ರಮಕ್ಕೆ ತುಂಬ ಕೈ ಕೈ ಜೋಡಿಸ್ತಾರೆ ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೀನಿ.
ಹೋಗ ನೀನು, ನೀನು ತಟ್ಟೆ ತಟ್ಟೆ ಹಿಡ್ಕೋಬೇಕಾದ್ರೆ ಎತ್ತಿ ತಟ್ಟೆ ಹಿಡ್ಕೊ ಬರ್ಬೇಕಾದ್ರೆ ನೋಡಿಲ್ಲ ಹೋಗೋ.
ಆ, ಕಾರ್ಯಕ್ರಮನ ರೆಡಿ ಮಾಡಿ. Thank you.